आज हमारे लिए बहुत बड़ी बहुत बड़ा खुशी का मौका है कि हम एक ऐसे लीडर के साथ कंधे से कंधा मिलाकर ठहरने की कोशिश कर रहे हैं, कोशिश नहीं बल्कि दिलो जान से हम मेहनत करेंगे। और बहुजन समाज में ज्वाइन, जो बहुजन समाज पार्टी में ज्वाइन होने का अहम मकसद ये है कि हम कई दिनों से देख रहे हैं हमारे कपिल भाई के जो बहुजन समाज को डेवलपमेंट करना, दलित को, ओबीसी को, माइनॉरिटी को, हर कम्युनिटी को कैसा ग्राउंड लेवल पे स्टैंड करना, उनको कैसा पॉलिटिकली आगे बढ़ाना, उनको कैसा कैसा डेवलपमेंट करना, जो सोच है कपिल भाई की, वो सोच को देखकर आज हम बहुजन समाज पार्टी ज्वाइन हुए हैं और हमें उम्मीद है आने वाले दिनों में एक अच्छा काम करेंगे। महिलाओं से आने वाले दिनों में चाहे वो किसी भी एंगल से हो, एक अच्छा काम कर कर हम बहुजन समाज के कंधे से कंधा मिलाकर कपिल भाई के साथ हर लम्हा हम साथ में रहेंगे। मेरे को बात दो बात करने का मौका दिए कपिल भाई हो चाहे महेश भाई हो, उनका तहे दिल से शुक्रिया अदा करता हूँ। जय भीम, जय संविधान, जय भारत।
अस्सलाम और जय भीम। हम हर बार हर पार्टी देखते आए हैं, यानी कि कांग्रेस देखे, बीजेपी देखे, जेडीएस देखे, हम सब पार्टी में देखते हुए आज हमको बहुजन समाज में मौका मिल रहा है। हम ये समझ के आए हैं कि अब हमारे आने वाले दिनों में या हर जगह सोशल वर्क करते आते हैं, लेकिन इसका कोई हमको फ़ायदा नहीं मिला। लेकिन बहुजन समाज पार्टी के साथ मिलकर काम करेंगे, आने वाले दिनों में और, और मजबूत करेंगे बहुजन समाज पार्टी को। मैं इतना कहते हुए मैं बात ख़त्म करता हूँ। मेरा नाम अब्दुल खालिद।
ನಾನು ಪವನ್ ಕುದ್ರೆ ಅಂತ. ನನಗೆ ಭಾಳ ವರ್ಷದಿಂದ ಆಸೆ ಇತ್ತು ಬಿ ಎಸ್ ಪಿ ಸೇರ್ಪಡೆ ಆಗ್ಬೇಕಂತ. ಯಾಕಂದ್ರೆ ಯಾವ ಪಾರ್ಟಿನೂ ಒಟ್ಟು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ಸೊ ಬಿ ಜೆ ಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಎಲ್ಲರಲ್ಲಿ ಅದು ಆಲ್ರೆಡಿ ಬೆಳೆದು ನಿಂತ ಪಕ್ಷ ಅದ ಬಿ ಜೆ ಪಿ. ಅಲ್ಲಿ ಬರೋರಿಗೂ ಹೋಗೋರಿಗೆ ರೆಸ್ಪೆಕ್ಟೇಷನ್ ಏನೂ ಇಲ್ಲ. ಇದರಲ್ಲಿ ಏನದ ಅಂಡರ್ ಡೆವಲಪ್ಮೆಂಟ್ ಪಕ್ಷದ ಪ್ರೆಸೆಂಟ್. ಇದರಲ್ಲಿ ಏನದ ಅಂತಂದ್ರೆ ಮೂರನೇದು ಅಂದ ಪಕ್ಷ ರಾಷ್ಟ್ರೀಯ ಲೆವೆಲ್ದಾಗ ಅದ. ಸೊ ಸಲಕ ಇಲ್ಲಿ ಏನದ ಅಂತಂದ್ರೆ ಯಾವುದೇ ರೀತಿಯಿಂದ ಪ್ರಾಬ್ಲಮ್ಸ್ ಏನೂ ಇಲ್ಲ. ಅಲ್ಲಿ ಏನದ ಅಂದ್ರೆ ಪ್ರೆಷರು ಕಾಂಗ್ರೆಸ್ ಬಿ ಜೆ ಪಿದು ಒನ್ಲಿ ಎಲೆಕ್ಷನ್ ಟೈಮಲ್ಲಿ ಯೂಸ್ ಮಾಡ್ಕೋತಾರೆ, ನೆಕ್ಸ್ಟ್ ಬಿಟ್ಬಿಡ್ತಾರೆ. ಟೋಟಲಿ ಐದು ವರ್ಷಕ್ಕೆ ಒಂದು ಸಲನೇ ಯೂಸಸ್ ಇರ್ತದೆ ಪಾರ್ಟಿದು ಏನು ಭೀ ಎಲ್ಲ ಮುಖ್ಯಸ್ಥರು. ಇಲ್ಲಿ ಏನದ ಎನಿ ಟೈಮ್ ವರ್ಕ್ ಇದ್ದಿನಪ್ಲೆ ಅದ. ಇದು ಗ್ರೌಂಡ್ ಲೆವೆಲ್ದಾಗ ಕೆಲಸ ಮಾಡೋ ಬಂದ್ರೆ ಮುಂದೆ ಫ್ಯೂಚರ್ದಾಗ ಎಲ್ಲ ಚಂದ ಆಯ್ತದ ಅಂತ ಹೇಳ್ಕೊತ ಎರಡು ಮಾತು.
ಬಂಧುಗಳು, ನನ್ನ ಹೆಸರು ಶಶಿಕಾಂತ್ ಒಂಟೆ ಅಂತ. ನಾನು ಭಾಳ ವರ್ಷದಿಂದ ಬಿ ಎಸ್ ಪಿಗೆ ಸೇರ್ಪಡೆಯಾಗಿ ಬಿ ಎಸ್ ಪಿ ಮೂಮೆಂಟನ್ನು ಮುಂದುವರಿಸಲು ಭಾಳಷ್ಟು ನನಗೆ ಇದಿಷ್ಟು. ಆದ ಕಾರಣ ನಾನು ಮಹೇಶ್ ಅಣ್ಣ ಅವರಿಗೆ ಯಾವಾಗಲೂ ಕೇಳ್ತಾ ಇದ್ದೆ, ಈ ಇದೊಂದು ಮೂಮೆಂಟ್ಗೆ ನಾನು ಭಾಗಿಯಾಗಬೇಕು, ನನಗೆ ಒಂದು ಅವಕಾಶ ಕೊಡಿ ಅಂತ ನಾನು ಇದು ಮಾಡಿದೆ. ನಮ್ಮ ಸುತ್ತಮುತ್ತಲಿ ಇವಾಗ ಭ್ರಷ್ಟಾಚಾರ ಆಗಲಿ, ದಲಿತರ ಮೇಲೆ ದೌರ್ಜನ್ಯ ಆಗಲಿ ಆಗ್ತಾಯಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಾವು ಬಹುಜನ್ ಸಮಾಜ ಪಕ್ಷವನ್ನು ಅದಕ್ಕೆ ನಾವು ಸರಿಯಾಗಿ ಕೆಲಸ ಮಾಡಿ ಬೆಳೆಸಿ ಬಹುಜನ್ ಸಮಾಜ ಪಾರ್ಟಿಯನ್ನು ಮುಂದುವರಿಸ್.
ಎಂದು ಒಂದೆರಡು ಮಾತುಗಳು ನನ್ನ.
ಸೇರ್ಪಡೆಗೊಂಡಿದ್ದೀರಿ. ಬಹುಜನ್ ಸಮಾಜ ಪಕ್ಷ ಅಂತಂತಂದ್ರೆ ಮೊಟ್ಟ ಮೊದಲಿಗೆ ನಾವು ಏನು ಅರ್ಥ ಮಾಡ್ಕೋಬೇಕು ಅಂತಂತಂದ್ರೆ, ಪಕ್ಷ ಇವತ್ತಿನ ಪ್ರಸ್ತುತ ರಾಜಕಾರಣ ಹೆಂಗದ ಅಂತಂತಂದ್ರೆ, ಯಾವುದೇ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕಂತಂತಂದ್ರೆ ಅದರ ಹಿಂದಿರ್ತಕ್ಕಂಥ ನಾಯಕರಿಗೆ ನೋಡ್ತಾರ, ಮತ್ತು ಅದು ಅಧಿಕಾರದಾಗ ಅದ ಇಲ್ಲ ಅಂತ ನೋಡ್ತಾರ. ಆದ್ರೆ ಬಹುಜನ್ ಸಮಾಜ ಪಕ್ಷ ಬರೀ ಅಧಿಕಾರದ ಆಸೆಗೋಸ್ಕರ ಇಲ್ಲಿ ಯಾರು ಕೂಡ ಇರಬಾರ್ದು. ಇದ್ದಿಂದ ಹೇಳಕ್ಕೇನು ಅಂತಂತಂದ್ರೆ, ಬಹುಜನ್ ಸಮಾಜ ಪಕ್ಷ ಇದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಹುಜನ ಮಹಾಪುರುಷರು ನ್ಯಾಯಕ್ಕಾಗಿ, ಈ ದೇಶದ ಬಹುಜನರ ನ್ಯಾಯಕ್ಕಾಗಿ ಒಂದು ಕಳೆದ ಕಟ್ಟಿದ ಚಳವಳಿಯನ್ನ ಕಾನ್ಶಿರಾಮ್ ಸಾಹೇಬರು ಮುಂದೆ ನಡೆಸ್ಕೊಂಡು ಬಂದಿದ್ದಾರೆ. ಕಾನ್ಶಿರಾಮ್ ಸಾಹೇಬರು ಎಂಥವ್ರು ಅಂತಂದ್ರೆ, ಅವ್ರು ವಿಜ್ಞಾನಿ ಇದ್ರು, ಅವ್ರು ಸೈಂಟಿಸ್ಟ್ ಇದ್ರು ವೃತ್ತಿಯಲ್ಲಿ. ಅವರಿಗೆ ಬೇಕಾದಷ್ಟು ಆ, ಸಂಪಾದನೆ ಮಾಡ್ಬೋದಿತ್ತು. ಅವ್ರು ಬಹಳಷ್ಟು ಜ್ಞಾನಿ ಕೂಡ ಆಗಿದ್ದರು. ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೊಂಡಿದ್ದವರಿದ್ದರು. ಆದರೂ ಕೂಡ ಕಾನ್ಶಿರಾಮ್ ಅವರು ಅವರ ವೃತ್ತಿಯನ್ನ, ಸರ್ಕಾರಿ ನೌಕರಿಯನ್ನ ತ್ಯಾಗ ಮಾಡಿ ಕಾನ್ಶಿರಾಮ್ ಸಾಹೇಬರು ಏನ್ ಮಾಡ್ತಾರಂತಂದ್ರೆ, ಈ ದೇಶದಲ್ಲಿ ಬಹುಜನರಂದ್ರೆ S C, S T, O B C, minority ಇವರೆಲ್ಲ ಬಹಳಷ್ಟು ತೊಂದರೆದಲ್ಲಿ ಅದಾರ, ದೌರ್ಜನ್ಯಕ್ಕೆ ಒಳಗಾಗ್ಯಾರ, ಅನ್ಯಾಯಕ್ಕೆ ಒಳಗಾಗ್ಯಾರ ಅಂತ ತಿಳ್ಕೊಂಡು ಅವ್ರೇನ್ ಮಾಡ್ತಾರ, ಈ ಅನ್ಯಾಯ ಅತ್ಯಾಚಾರ ಎಲ್ಲ ಮುಗಿಸ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕಾಗ್ತದ? ಈಗ ನಮಗೊಂದು ಉದಾಹರಣೆಗೆ ಒಂದು ಏರಿಯಾದಾಗ ಒಂದು ರೋಡ್ ಮಾಡ್ಬೇಕಾಗ್ಯದ. ನಾವ್ ಏನ್ ಮಾಡ್ಬೇಕಾಗ್ತದ್ರಿ? ರೋಡ್ ಮಾಡ್ಬೇಕಂದ್ರ ಅಧಿಕಾರ ಇರ್ಬೇಕಾಗ್ತದ ಒಂದು, ಇಲ್ಲಾಂದ್ರೆ ಅಧಿಕಾರಿ ಇದ್ದವ್ರ ಬಲ್ಲಿ ಹೋಗ್ಬೇಕಾಗ್ತದ ಒಂದು. ಅದೆಲ್ಲ ಮನಗಂಡು ಕಾನ್ಶಿರಾಮ್ ಸಾಹೇಬ್ರು ಏನ್ ಮಾಡ್ತಾರ ಅಂದ್ರೆ, ಈ ದೇಶದಾಗ ಅನ್ಯಾಯ ಅತ್ಯಾಚಾರಕ್ಕೆ ಯಾರ್ಯಾರು ಒಡ ಒಳಗಾಗ್ಯಾರ ಅಂದ್ರೆ S C, S T, O B C, ಮೈನಾರಿಟಿಗಳು, ಅವರೆಲ್ಲರನ್ನ ಒಗ್ಗೂಡಿಸಿ ಏನ್ ಮಾಡ್ತಾರ ಅಂದ್ರೆ ಅವರೆಲ್ಲರನ್ನ ಜಾಗೃತ ಮಾಡ್ತಾರ. ಮೊದಲು ಬಾಮ್ಸೆಫ್ ಕಟ್ಟಿ ಜಾಗೃತರ ಮಾಡ್ತಾರ. ಜಾಗೃತರ ಮಾಡಿ ಏನ್ ಮಾಡ್ತಾರ ಅಂತಂದ್ರೆ, ನಾವೆಲ್ಲ ಈ ದೇಶದಾಗ ನ್ಯಾಯ ಪಡಿಬೇಕಂದ್ರೆ ಅದಕ್ಕೆ ರಾಜಕೀಯ ಅಧಿಕಾರ ಬೇಕು. ಮತ್ತು ರಾಜಕೀಯ ಅಧಿಕಾರ ಬೇಕು, ಆ, ಪಡಿಬೇಕು ಅಂತಂತಂದ್ರ ಅದಕ್ಕೊಂದು ರಾಜಕೀಯ ಪಕ್ಷ ಬೇಕಾಗ್ತದ ಅಂತ ಮನಗಂಡು ಅವರೆಲ್ಲರನ್ನ ಒಗ್ಗೂಡಿಸಿ ಬಿ ಎಸ್ ಪಿ ಅಂತಕ್ಕಂಥ ಒಂದು ಬಹುದೊಡ್ಡ ಚಳವಳಿಯನ್ನು ಆರಂಭಿಸ್ತಾರೆ. ಆರಂಭಿಸಿದ ತಕ್ಷಣ ಕಾನ್ಶಿರಾಮ್ ಸಾಹೇಬರಿಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ಅವ್ರ ತರ ಫಂಡಿಂಗ್ ಮಾಡೋರು ಯಾರೂ ಇರಲ್ಲ. ಕಾಂಗ್ರೆಸ್ ಬಿಜೆಪಿ ಅವ್ರ ಹತ್ರ ಹೆಂಗದ ಅಂತಂತಂದ್ರೆ, ದೊಡ್ಡ ದೊಡ್ಡ ಪೆಟ್ರೋಲ್ ಪಂಪ್ ಇರೋರು, ದೊಡ್ಡ ದೊಡ್ಡ ಕಂಪನಿ ಇರೋರು, ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ದೊಡ್ಡ ದೊಡ್ಡ ಮಾಲಿಂದು ಉದ್ಯಮಿಗಳು, ಇಂಥ ಹತ್ತು ಹಲವಾರು ದೇಶದ ಎಷ್ಟು ಏನು ಆ ಸಂಪನ್ಮೂಲಗಳು ಯಾರ ಹತ್ರವ ಅಂಥವ್ರ ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ಅನ್ಯ ಪಕ್ಷಗಳಿಗೆ ದೇಣಿಗೆಯಾಗಿ ಇವತ್ತು ಭೀ ಕೊಡ್ತಾರೆ. ಆದ್ರೆ ಇವತ್ತು ಭೀ ಪ್ರಸ್ತುತ ರಾಜಕಾರಣದಾಗ ಬಿ ಎಸ್ ಪಿ ಯಾರು ಕೂಡ ಒಂದ್ ರೂಪಾಯಿ ಕೊಟ್ಟಿಲ್ಲ. ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ದಾಗ ಚೆಕ್ ಮಾಡಬಹುದು, ಬಹುಜನ್ ಸಮಾಜ ಪಕ್ಷಕ್ಕೆ ಎಲೆಕ್ಟ್ರೋಲರ್ ಬೋರ್ಡ್ ಒಂದು ಕೂಡ ಸಿಕ್ಕಿಲ್ಲ ಇಲ್ಲಿವರೆಗೆ. ಹಾಗಾಗಿ ಕಾನ್ಶಿರಾಮ್ ಸಾಹೇಬರು ಏನ್ ಮಾಡ್ತಾರ ಅಂತಂತಂದ್ರೆ, ಈ ದೇಶದಾಗ ಎಷ್ಟು ಜಾತಿಯ ಜನಾಂಗದ ಬಡವರಿದ್ದಾರೆ ಅವ್ರ ಹತ್ರ ನೇರವಾಗಿ ಹೋಗಿ ಅವರಿಂದ ಅವರಿಗೆಲ್ಲ ಜಾಗೃತಿಗೊಳಿಸಿ ಅವರಿಂದ ಸಹಾಯ ಪಡೆದು ದೇಣಿಗೆ ಪಡೆದು ಪಕ್ಷಕ್ಕೆ ಈ ಪಕ್ಷವನ್ನು ನಿಲ್ಲಿಸ್ತಾರೆ. ಅದಾದ ನಂತರ ಸತತ ಒಂದು ಹತ್ತು ವರ್ಷ ಹದಿಮೂರು ವರ್ಷ ಹೋರಾಟ ಮಾಡಿ ಪಕ್ಷಕ್ಕ ಪಕ್ಷಕ್ಕೆ ಹದಿಮೂರು ವರ್ಷದಲ್ಲೇ ಈ ದೇಶದ ರಾಷ್ಟ್ರೀಯ ಪಕ್ಷವನ್ನಾಗಿ ಮಾಡ್ತಾರೆ.
ಇವತ್ತು ನಾ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದುಡ್ಡು ಎಲ್ಲರ ಹತ್ರ ಇದೆ, ಇಲ್ಲಂತಿಲ್ಲ. ಈ ಒಂದು ಪ್ರಸ್ತುತ ರಾಜಕಾರಣದಲ್ಲಾಗಿರ್ಬೋದು, ಈ ಸಮಯದಲ್ಲಿ ದುಡ್ಡು ಎಲ್ಲರ ಹತ್ರ ಇದೆ. ಆದರೆ ಒಂದು ರಾಜಕೀಯ ಪಕ್ಷ ಕಟ್ಟಂತ ಮತ್ತು ಆ ಪಕ್ಷಕ್ಕೆ ರಾಷ್ಟ್ರೀಯ ಪಕ್ಷ ಮಾಡ್ತಕ್ಕಂಥ ತಾಕತ್ತು ಯಾರಾದ್ರ ಹತ್ರ ಇದೆ? ಯಾರ ಹತ್ರನೂ ಇಲ್ಲ. ಯಾಕಂತಂದ್ರೆ ಅದು ಚುನಾವಣೆ ಕಮ್ ಚುನಾವಣಾ ಆಯೋಗದಲ್ಲಿ ಅದಕ್ಕೆ ಒಂದು ನಿಯಮಗಳಿವೆ. ಒಂದು ರಾಷ್ಟ್ರೀಯ ಪಕ್ಷ ಕಟ್ಟಬೇಕಂತಂದ್ರೆ ಒಂದು ಐದು ರಾಜ್ಯಗಳ್ದಾಗ ಐದು ಪರ್ಸೆಂಟ್ ಓಟ್ ಇರಬೇಕು, ಮತ್ತು ಒಂದೊಂದು ರಾಜ್ಯದಾಗ ಐದೈದು ಎಮ್ ಎಲ್ ಎಗಳು ಎಂ ಪಿಗಳು ಇರ್ಬೇಕಂತಂತದ. ಅಂಥ ಸಂದರ್ಭದಲ್ಲಿ ಕಾನ್ಶಿರಾಮ್ ಸಾಹೇಬ್ರ ಹತ್ರ ಒಂದು ರೂಪಾಯಿ ಕೂಡ ಇರಲ್ಲ. ಅವರು ಒಂದು ರಾಷ್ಟ್ರೀಯ ಪಕ್ಷ ಕಟ್ತಾರೆ. ಮದುವೆ ಮಾಡ್ಕೊಳ್ಳೋರು ತಾಯಿಗೆ ಬಿಟ್ಟು ಬಂದಿರ್ತಾರೆ ಅವ್ರು. ಅವ್ರ ತಾಯಿ ಒಂದು ಸಭೆ ನಡೆಸ್ಲತ್ತಾರ, ಕಾನ್ಶಿರಾಮ್ ಸಾಹೇಬ್ರಿಗೆ ಬಂದು ಅವ್ರ ತಾಯಿಯವ್ರು ಹೇಳ್ತಾರ, ಯಾಕಪ್ಪ ನೀ ಹಿಂಗೆಲ್ಲ ಮಾಡ್ಲತ್ತಿದಿ, ಮನೆಗೆ ಬರಲ್ಲ ಹೊಂಟಿದಪ್ಪ ಅಂತಂತಂದ್ರೆ, ಯಾರಮ್ಮ ನೀ ಅಂತಂದು ಕೇಳ್ತಾರ ಅವರು. ಕಾನ್ಶಿರಾಮ್ ಸಾಹೇಬ್ರು ಅವ್ರ ಅವರಿಗೆ ಯಾರಮ್ಮ ನೀನು ಅಂತ ಕೇಳ್ತಾರೆ. ಅಂತಂದ್ರೆ ಯಾಕಪ್ಪ ಹಿಂಗೆ ಮಾತಾಡತ್ತಿ, ನಾನು ನಿಮ್ಮ ತಾಯಿ ಇದ್ದೆ ಅಂತಂದು ಕಾನ್ಶಿರಾಮ್ ಸಾಹೇಬ್ರಿಗೆ ಅವ್ರ ಅವ್ರು ಅಂದಾಗ ಕಾನ್ಶಿರಾಮ್ ಸಾಹೇಬ್ರು ಏನಂತಾರ, ನೀವು ಒಬ್ಬರೇ ನಮ್ಮ ತಾಯಿಯವ್ರು ಇಲ್ಲ, ಈ ದೇಶದಾಗ ಎಷ್ಟು ಬಡ ಜನರು ಮಕ್ಕಳ ತಾಯಿ ತಾಯಿದಾರ ಅವರೆಲ್ಲ ನನ್ನ ತಾಯಿದಾರ. ಮತ್ತು ಈ ದೇಶದಾಗ ಎಷ್ಟು ಯುವಕರು ಬಡವರು ಏನು ನ್ಯಾಯದಿಂದ ವಂಚಿತ ಆಗ್ಯಾರ ಅವರೆಲ್ಲ ನನ್ನ ಅಣ್ಣ ತಮ್ಮರರ ಅಂತ ಕಾನ್ಶಿರಾಮ್ ಸಾಹೇಬ್ರು ಅವ್ರ ತಾಯಿ ಹೇಳಿದ ನಂತರ, ನಾ ಎಲ್ಲಿ ಭೀ ಹೋಗಿಲ್ಲ, ನಾ ಇಲ್ಲೇ ಇದ್ದೆ, ನಿನಗೆ ಭೇಟಿ ಮಾಡೋದಿತ್ತಲ್ಲಮ್ಮ, ನೀ ಏನು ಮಾಡು ಅಂತಂದ್ರೆ ಎಲ್ಲೆಲ್ಲಿ ನಾ ಸಭೆ ಸಮಾರಂಭ ನಡೆಸ್ದೆ ಪಕ್ಷದು, ಅಲ್ಲಿ ಬಂದು ನೀ ಭೇಟಿ ಆಗ್ಬೋದಮ್ಮ, ನಾ ಎಲ್ಲಿಗೆ ಭೀ ಹೋಗಿಲ್ಲ, ನೀ ಅಳ್ಳಕ್ಕೆ ಹೋಗ್ಬೇಡ. ಇವತ್ತಿನ ಹಿಡಿದು ಕಾನ್ಶಿರಾಮ್ ನಿಂದ ಒಬ್ಬನ ಮಗ ಇಲ್ಲ, ಇಡೀ ದೇಶದಾಗ ಬಡವರು ಎಷ್ಟು ಜನ ಅರ ಅಷ್ಟು ಜನರದ್ದು ಮಗ ಇದ್ದೇನ ಅಂತಂದು ಕಾನ್ಶಿರಾಮ್ ಸಾಹೇಬರು ಅವ್ರ ತಾಯಾರಿಗೆ ಹೇಳ್ತಾರೆ. ಅದಾದ ನಂತರ ಮುಂದುವರೆದು ಕಾನ್ಶಿರಾಮ್ ಸಾಹೇಬರು ಏನು ಮಾಡ್ತಾರ ಅಂತಂತಂದ್ರೆ ಹಿಂಗೆ ಹೋರಾಟ ಮಾಡ್ಕೋತಾ ಅಕ್ಕ ಮಾಯಾವತಿಯವ್ರ ಪರಿಚಯ ಆಯ್ತದ. ಅಕ್ಕ ಮಾಯಾವತಿಯವ್ರಿಗೆ ಕರ್ತಿರ್ತಾರ ಪಕ್ಷದಾಗ, ಕರ್ತಂದು ಏನು ಮಾಡ್ತಾರ, ಅಕ್ಕ ಮಾಯಾವತಿಯವ್ರ ಬಲ್ಲಿಂದ ಏನು ಟ್ಯಾಲೆಂಟ್ ಇರ್ತದ ಆ ಟ್ಯಾಲೆಂಟ್ ನೋಡಿ ಅವ್ರಿಗೆ ಚಳವಳಿ ಇದು ಎಲ್ಲ ರೂಪುರೇಷೆಗಳೆಲ್ಲ ಕಲಿಸಿ ಮುಂದೆ ತಂದು, ಅವರು ಕೂಡ ಬಡ ಕುಟುಂಬದವ್ರು ಇರ್ತಾರೆ ಅಕ್ಕ ಮಾಯಾವತಿಯವರು, ಅವ್ರಿಗೆ ಕೂಡ ಕರ್ಕೊಂಡು ಬಂದು ಅವರಿಗೆ ಉತ್ತರ ಪ್ರದೇಶ್, ಉತ್ತರ ಪ್ರದೇಶ ಅಂದ್ರೆ ಎಂಥ ರಾಜ್ಯದ ಹೇಳ್ತೀನಿ ಕೇಳ್ರಿ, ನಮ್ಮ ಪಕ್ಕದ ಏನು ಸಣ್ಣ ಸಣ್ಣ ರಾಷ್ಟ್ರಗಳವ ನೋಡ್ರಿ, ಅಂಥ ರಾಷ್ಟ್ರಗಳಿಗಿಂತ ಭೀ ದೊಡ್ಡದ ಅಂದ್ರೆ ಉತ್ತರ ಪ್ರದೇಶ ಅಂತ ದೊಡ್ಡ ರಾಜ್ಯದ, ಅಂತ ದೊಡ್ಡ ರಾಜ್ಯದು ನಾಲ್ಕು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಅಕ್ಕ ಮಾಯಾವತಿಯವರು. ಇವತ್ತಿನ ದಿನ ಉತ್ತರ ಪ್ರದೇಶ ಒಂದು ರಾಷ್ಟ್ರ ಇರ್ತಿತ್ತಂದ್ರೆ ಅಕ್ಕ ಮಾಯಾವತಿಯವ್ರು ನಾಲ್ಕು ಸಲ ಪಿ ಎಂ ಆಯ್ತಿರೋರು. ಅಂದ್ರ ಅಂಥ ಕಷ್ಟದಲ್ಲಿ ಕಾನ್ಶಿರಾಮ್ ಸಾಹೇಬ್ರು ಸ್ವಂತ ಸೈಕಲ್ ಮ್ಯಾಗ ಓಡಾಡಾರ, ಮತ್ತು ಸತ್ ಹೆಣದ ಕೋಟ್ ಹಾಕೊಂಡಾರ, ಮತ್ತು ಊಟ ಇದೆ, ಊಟ ಕೂಡ ಯಾವುದೇ ಲೆಕ್ಕ ಹಾಕಿಲ್ಲ. ಆಮೇಲೆ ಕೊನೆಗೆ ಅನಾರೋಗ್ಯದಿಂದ ಅವ್ರ ಪಾಪ ಮರಣ ಹೊಂದರು. ಆಗ ಅವ್ರಿಗೆ ಏನು ಭೀ ಸಂಸಾಧನ ಇದ್ದ ಇದ್ದಿದ್ದಿಲ್ಲ. ಈಗ ನಮ್ಮಲ್ಲಿ ಹೆಂಗದ್ರಿ, ಮೊಬೈಲ್ ತೆಗೆದ್ರು ವಾಟ್ಸಪ್ ಅದ, ಫೇಸ್ಬುಕ್ ಅದ, ಮನೆಗೆ ಊಟ ಮಾಡ್ತೀವಿ, ಒಳ್ಳೊಳ್ಳೆ ಬಟ್ಟೆ ಹಾಕ್ತೀವಿ, ಗಾಡಿ ಅದ, ಕಾರ್ ಅದ, ಎಲ್ಲ ಅದ. ಬಟ್ ನಾವು ಏನು ಮಾಡ್ತಾ ಇದೀವಿ ಅಂತಂದ್ರೆ ಚಳವಳಿ ನಡೆಸ್ತಾ ಇಲ್ಲ.
ಹಾಂ, ಚಳವಳಿ ನಡೆಸ್ತಾ ಇಲ್ಲ. ಕಾಂಶಿರಾಮ್ ಸಾಬರ್ ಭೀ ನಡೆಸ್ತಿದ್ದಿಲ್ಲ ಅಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಯ್ತಿತ್ತು? ಮತ್ತು ಎಲ್ಲರೂ ಇವತ್ತು ಯಾರ್ದಾರು ಮನೆಗೆ ಹೋಗಿ ಒಂದು ಗಂಟೆ ಟೈಮ್ ಕೊಟ್ಟು ತನ್ನ ಮೊಬೈಲ್ ತೆಗೆದು ಬಿ ಎಸ್ ಪಿ ಚಳವಳಿ ಬಗ್ಗೆ ಸ್ವಲ್ಪ ಸರ್ಚ್ ಮಾಡ್ರಿ, ನನಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಾ ಹೇಳ್ತೀನಿ. ಬಿ ಎಸ್ ಪಿ ಎಂಥ ಚಳವಳಿ ಅದ ಅಂದ್ರೆ, ನೀವು ಇಲ್ಲಿ ಬಿ ಎಸ್ ಪಿ ಬೀದರ್ದಾಗ ಖಡ ಮಾಡ್ರಿ, ಆಟೋಮೆಟಿಕ್ ದಲಿತರಿಗೆ ಏನು ಮಾಡ್ತಾರೆ ಕಾಂಗ್ರೆಸ್ದವರು ಅಂತಂತಂದ್ರೆ ಮನೆ ಮನೆಗೆ ಬಂದು ಒಂದು ಹತ್ತಳ ಕಾಲು ಬೀಳೋ ದಂಧೆ ಮಾಡ್ತಾರೆ. ಅಂದ್ರೆ ನಾ ಹೇಳೋದು ಉದ್ದೇಶ ಏನು, ಎಲ್ಲೆಲ್ಲಿ ಬಿ ಎಸ್ ಪಿ ಬಲಿಷ್ಠಗೊಳ್ತದ ನೋಡ್ರಿ, ಅಲ್ಲಿ ದಲಿತರಿಗೆ ನ್ಯಾಯ ಸಿಗ್ತದೆ. ಆ ಬಿ ಎಸ್ ಪಿ ಗೆಲ್ತದಿಲ್ಲ ಅದು ಸೆಕೆಂಡ್, ಬಿ ಎಸ್ ಪಿ ಶಾಸಕರು ಆಯ್ತಾರೋ ಇಲ್ಲೋ, ಎಂ ಪಿ ಆಯ್ತಾರೋ ಇಲ್ಲೋ ಅದು ಸೆಕೆಂಡ್ರಿ. ಬಟ್ ಇವತ್ತು ಒಂದಿನ ಬಿ ಎಸ್ ಪಿಗೆ ಈಗ ನಾ ನಾನೇ ಏನೋ ಒಂದು ಬಿ ಎಸ್ ಪಿ ಚಳವಳಿ ಗಟ್ಟಿಗೊಳಿಸಿ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮತ ಪಡಿತಕ್ಕಂಥ ಶಕ್ತಿ ನನ್ನ ಮೇಲೆ ಬಂತಂತ ತಿಳ್ಕೊರಿ, ಆಟೋಮೆಟಿಕ್ ನಮ್ಮ ಸೋದರಿ ಇವ್ರು ಪವನ್ ಆಗಿರ್ಬೋದು, ಇವರು ಅನ್ವರ್ ಆಗಿರ್ಬೋದು, ಇವ್ರಿಗೆ ಕಾಂಗ್ರೆಸ್ದವ್ರು ಆಟೋಮೆಟಿಕ್ ಬಂದು ಕಾಲು ಬೀಳ್ತಾರೆ. ಯಾಕೆ ಬೀಳ್ತಾರ ಅಂತಂತಂದ್ರೆ ಬಿ ಎಸ್ ಪಿ ಚಳವಳಿ ಗಟ್ಟಿಗೊಳ್ಳಬಾರ್ದು. ಬಿ ಎಸ್ ಪಿ ಗಟ್ಟಿಗೊಳ್ತು ಅಂದ್ರೆ ಬಡವರೆಲ್ಲ ಗಟ್ಟಿಗೊಂಡಂಗೆ ಈ ದೇಶದಾಗ. ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ಇವತ್ತಿನ ದಿನ ನಾವೆಲ್ಲ ಯುವಕರಿದ್ದೇವು, ಇನ್ನು ಭಾಳಷ್ಟು ಟೈಮ್ ಅದ ನಮ್ಮ ಹತ್ರ, ಚುನಾವಣೆಗಳು ಎದುರಿಸೋದಾಗಿರ್ಬೋದು, ಎಲ್ಲ ಮತ್ತೊಂದು ಇನ್ನೊಂದು ಇನ್ನೂ ಒಂದು. ಇವತ್ತು ನಾವು ಬಿ ಎಸ್ ಪಿ ಜಾಯ್ನ್ ಆಗಿದ್ದೇವೆ ಅಂದ್ರೆ ನಾಳಿನ ದಿನ ನಿಮಗೆಲ್ಲ ಫೋನ್ ಬರೋದು ಸ್ಟಾರ್ಟ್ ಆಯ್ತದ. ಯಾರು ಹೇಳ್ತಾರೆ, ಏ ಅದು ಮುಳುಗೋಗಿಂದದ, ಅದು ಆಗ್ಯದ, ಇದು ಆಗ್ಯದ ಅಂತ ಇನ್ನೂ ಕತಿ ಹೇಳ್ತಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಬಿ ಎಸ್ ಪಿ ಎಲ್ತನ ಅದ ಅಲ್ತನ ನಿಮಗೆ ಭೀ ಬೇರೆ ಪಕ್ಷದಾಗ ರೆಸ್ಪೆಕ್ಟ್ ಅದ. ಯಾಕಂದ್ರೆ ಇನ್ನೊಂದು ಹೆಂಗಾಗ್ಯದ ಈ ದೇಶದಾಗ ಅಂತಂತಂದ್ರೆ ಕಾಂಗ್ರೆಸ್ಸು, ಬಿ ಜೆ ಪಿ ಮತ್ತು ಇನ್ನೂ ಅನ್ಯ ಪಕ್ಷಗಳು ಏನವ, ನಮ್ಮ ಜನರಿಗೆ ಅಲ್ಲಿ ಯಾಕೆ ದೊಡ್ಡ ದೊಡ್ಡ ಹುದ್ದೆಗಳು ಕೊಟ್ಟು ಇಟ್ಕೊಂಡ್ರ ಅಂತಂತಂದ್ರೆ ಇನ್ನ ಬಿ ಎಸ್ ಪಿ ಜೀವಂತವಾಗದ. ಈ ದೇಶದಾಗ ಬಿ ಎಸ್ ಪಿ ಇರ್ತಿದ್ದಿಲ್ಲ ಅಂತ ತಿಳ್ಕೊರಿ, ಇವ್ರದ್ದು ನಮಗೆ ಅಗತ್ಯ ಇಲ್ಲ ಅಂತಿರು ಕಾಂಗ್ರೆಸ್ದವ್ರು. ಯಾಕಂದ್ರೆ ಇಲ್ಲಿಂದ ಬಿಟ್ಟು ಹೋದ್ರೆ ಇಲ್ಲಿಂದ ಬಿಟ್ಟು ಹೋದ್ರ ಅಂತಂದ್ರೆ ಎಲ್ಲಿರ್ತಾರ ಅಂದಂಗೆ ಐತಿತ್ತು. ಈಗ ಏನದ, ಈಗ ಬಿ ಎಸ್ ಪಿ ಅದ, ಕಾಂಗ್ರೆಸ್ದಾಗ ನಮ್ಮವ್ರಿಗೆಲ್ಲ ಓಡ್ಸಾಕ್ಲಿ, ಅದ್ರ ಬಾದ್ ಅವರೆಲ್ಲ ಸೀದಾ ಎಲ್ಲಿಗೆ ಬರ್ತಾರೆ, ಬಿ ಎಸ್ ಪಿಗೆ ಬರ್ಬೇಕಾಗ್ತದೆ. ಹಂಗಾಗಿ ಇದೆಲ್ಲ ದೊಡ್ಡ ರಾಜಕೀಯ ಷಡ್ಯಂತ್ರ ಅದ. ಇದಕ್ಕೆಲ್ಲ ತಿಳ್ಕೊಬೇಕಂತಂದ್ರೆ ಭಾಳಷ್ಟು ಟೈಮ್ ಭೀ ಹಿಡಿತದ. ಅದಕ್ಕೆಲ್ಲ ನಾವೆಲ್ಲ ಮುಂದಿನ ದಿನಗಳ್ದಾಗ ಒಗ್ಗಟ್ಟಾಗಿ ಅಣ್ಣ ತಮ್ಮರಪ್ಲೆ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಸಲುವಾಗಿ ತಾವೆಲ್ಲ ಸೇರ್ಪಡೆಗೊಂಡ್ರಿ, ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ.
हाथ जोड़ के आप सभी लोग वार्ड के जो मेन मेन आप मुखंड लोग हैं उनके साथ देके आप भी पोजीशन ले लो, पार्टी में आ, आने के लिए तैयार है, हमारा स्वागत है। क्योंकि आज हम लोग अगर इकट्ठा हो गए, अगर आंदोलन खड़ा किए तो हमारे ऊपर कौन सा भी अन्याय अत्याचार भी नहीं होंगे और हम लोग मान सम्मान के साथ जी सकते हैं। ये हमारा पार्टी का संकल्प है। इसमें कैडराइज चलता है। अभी और कैडर रखते हैं हमारे पार्टी वाले, तो कैडर में अगर आप बैठेंगे तो डी सी को एस पी को भी बात करने को नहीं सुनते आप। इतना बड़ा पार्टी का क्या है, ये कैडर है, इसमें जो तत्व सिद्धांत है, इसीलिए आपको ट्रेनिंग दिया जाता है। तो ये पार्टी दिखता है गरीबों की पार्टी, इससे इसके ऊपर बड़ा मजबूती पार्टी कौन सा भी नहीं इंडिया में। आज कर्नाटक के ये जो मल्लिकार्जुन खड़गे जो इसमें दिल्ली में प्रेसिडेंट बन गए और वो दलित के बड़ा नेता बोल के, मसीहा बोल के बोलते हैं लोग, उनको सीएम करने को तैयार नहीं दलित के लोग कांग्रेस में। तो कैसा है इसका व्यवस्था, जाति व्यवस्था? जो ऐसा मनुवादी सिस्टम में जो कांग्रेस बीजेपी में जो काम कर रहे लोग, उनका परिस्थिति हमें मान सम्मान के साथ जीना है, हमारा हमारे को इक्वलिटी होना है। ऊंच नीच जो है, हम सभी लोग इक्वलिटी में आना है। जो ऊपर है ब्राह्मणवाद है, तो हम भी उसी लेवल पे हम लोग भी क्या है, हक बराबर मांग रहे हैं। हमारा रिजर्वेशन होना है, हमारे को नौकरी होना है, जमीन होना है, जो कुछ भी हमारे को मिलना है वो संविधान के जो सिस्टम है वो संविधान के जरिए हम लेना पड़ेगा। आ सरकार आ जाएगा, कल चले जाएगा, लेकिन हमारे को किसी भी हालत में आंदोलन मजबूत करना है, बढ़ना है। सरकार को हिला भी सकते हैं हम लोग, हरा भी सकते हैं, कल के दिन जीतने का भी मौका मिलेगा। ऑलरेडी जीते सो गए हैं नाइन्टी फोर में, आपको तो सब पता है। बहुजन समाज पार्टी इस देश का नेशनल थर्ड पार्टी है। इसीलिए आप सभी जो लीडर्स है, आपको मैं अपील करता हूँ, इस पार्टी को मजबूत बनाने के लिए सभी लोग इकट्ठा होना है, वार्ड को जाके गली गली जाना है, बूथ लेवल पे मिनिमम पाँच से लेके दस लोग को मेंबर करना है। मेंबर बोले तो कैसा, आप ये ये वार्ड है, वार्ड नंबर twenty five thirty five क्या है, ये वार्ड है, ये वार्ड में अगर गए आप तो आपका दस लोग मौजूदा रहना है बूथ लेवल पे। वो ना ठके ना झुके ना बिके, ऐसा काम करना है। वो लोग वोट का वैल्यू क्या है, सबको एक ही वोट है, प्रधानमंत्री को भी वो एक ही वोट है, ईश्वर खंडे को भी एक ही वोट है, और हम खड़े हो तो हमारे को भी एक ही वोट है। ये ऑलरेडी वो बोलते हैं ये कमजोर है बोलते हैं, क्योंकि हमारा वोट का वैल्यू दिखाना है वार्ड में। जब तक हम लोग मजबूत नहीं बनेंगे तब तक हमारा वैल्यू भी नहीं बनेगा, हमारे को कौन सा अधिकारी भी नहीं पूछेगा और कौन सा सत्य में जो बैठा है वो भी नहीं डरेगा। जब आप वोट का वैल्यू दिखाएंगे तब डरेगा। इसीलिए आपको एक रिक्वेस्ट है, आप लोग पार्टी में आओ और मान सम्मान के साथ तुम जो पोजीशन लेते ले लो, और पार्टी का तत्व सिद्धांत में सबको काम करना है, पार्टी को मजबूत बनाएंगे। मैं तुम्हारे साथ रहता हूँ, मैं डिस्ट्रिक्ट प्रेसिडेंट हूँ बोल के ऐसा नहीं, आने वाले दिनों में आप भी प्रेसिडेंट बन सकते हैं। तालुका, सेक्टर, बूथ और जो डिस्ट्रिक्ट का तो जो भी वो पदाधिकारियां हैं, तुम्हारे को एक दिन तुम्हारे को भी मौका मिलेगा, लेकिन आप तटस्थ काम करना है, पार्टी का केडर बेस पे पदाधिकारियों को जुड़ाना है, मेंबर बनाना है, मजबूत बनाना है, चलना है। और तुम्हारा जो भी समस्या है उसके लिए तो हम लोग तैयार है।